ನಮಸ್ಕಾರ ಸ್ನೇಹಿತರೆ, ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಮತ್ತೊಮ್ಮೆ ಭಾರೀ ಬಿರುಗಾಳಿ ಎದ್ದಿದೆ. ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಅಕ್ರಮ ಮತ್ತು ಗೊಂದಲಗಳ ಹಿನ್ನೆಲೆಯಲ್ಲಿ ಸರ್ಕಾರ ಮಧ್ಯಪ್ರವೇಶಿಸಿದೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಿರ್ದೇಶಕಿ ಕೆ ಎಂ ಗಾಯತ್ರಿ ಅವರನ್ನ ಆಡಳಿತಾಧಿಕಾರಿಯಾಗಿ ನೇಮಿಸಲಾಗಿದೆ. ಇದು ಪರಿಷತ್ತಿನ ಇತಿಹಾಸದಲ್ಲಿ ಎರಡನೇ ಬಾರಿ ಆಗುತ್ತಿರುವಂತಹ ಒಂದು ಘಟನೆ. ಅಧ್ಯಕ್ಷ ಮಹೇಶ್ ಜೋಶಿ ಅವರ ವಿರುದ್ಧ ಹಣದ ದುರುಪಯೋಗ ಮತ್ತು ಅಧಿಕಾರದ ದುರ್ಬಳಕೆಯ ಆರೋಪಗಳು ಕೇಳಿಬಂದಿದ್ವು. ಅವರು ಸರ್ಕಾರದ ತನಿಖೆಗೆ ಸಹಕಾರ ನೀಡಿದ ಕಾರಣ ಸಹಕಾರ ಇಲಾಖೆ ಸರ್ಕಾರಕ್ಕೆ ಆಡಳಿತಾಧಿಕಾರಿಯನ್ನ ನೇಮಿಸೋದಕ್ಕೆ ಶಿಫಾರಸು ಮಾಡಿತ್ತು. ಪರಿಷತ್ತಿನ ಹಣವನ್ನ ಕುಟುಂಬದ ಸದಸ್ಯರ ಕಾರ್ಯಕ್ರಮಗಳಿಗೆ ಬಳಸಲಾಗಿದೆ. ಕಂಪ್ಯೂಟರ್, ಸಿಸಿಟಿವಿ, ಅಗ್ನಿಶಾಮಕ ಉಪಕರಣ, ಪುಸ್ತಕ ಮುದ್ರಣದ ಖರ್ಚುಗಳಲ್ಲಿ ಭಾರೀ ಅಕ್ರಮ ನಡೆದಿದೆ. ಇದರ ಜೊತೆಗೆ ಅಧ್ಯಕ್ಷರು ಸರ್ವಾಧಿಕಾರಿಯಂತೆ ವರ್ತಿಸ್ತಾ ಇದ್ದಾರೆ ಅಂತ ಅನೇಕ ಲೇಖಕರು ಹಾಗೂ ಜಿಲ್ಲಾ ಘಟಕಗಳು ಮಹೇಶ್ ಜೋಶಿ ಅವರ ವಿರುದ್ಧ ಆರೋಪವನ್ನ ಮಾಡಿದ್ವು. ಈ ಹಿನ್ನೆಲೆಯಲ್ಲಿ ಸರ್ಕಾರ ಕ್ರಮ ಕೈಗೊಂಡು ಮಹೇಶ್ ಜೋಶಿ ಅವರ ಅಧಿಕಾರವನ್ನ ತಾತ್ಕಾಲಿಕವಾಗಿ ನಿಲ್ಲಿಸಿದೆ. ಗಾಯತ್ರಿ ಅವರು ಮೂರು ತಿಂಗಳ ಕಾಲ ಅಥವಾ ತನಿಖೆ ಪೂರ್ಣಗೊಳ್ಳುವವರೆಗೂ ಕೂಡ ಕಾರ್ಯವನ್ನ ನಿರ್ವಹಿಸಲಿದ್ದಾರೆ. ಈ ಘಟನೆ ಕನ್ನಡ ನಾಡು ಮತ್ತು ನುಡಿಯ ಗೌರವಕ್ಕೆ ನಿಜಕ್ಕೂ ಧಕ್ಕೆ ತರುವಂತದ್ದಾಗಿದೆ. ತನಿಖೆಯಿಂದ ನಿಜ ಸತ್ಯ ಹೊರಬರುವ ನಿರೀಕ್ಷೆ ಇದೆ. ಕನ್ನಡ ಪ್ರಾತಿನಿಧಿಕ ಸಂಸ್ಥೆಯೊಂದು ಸಾಹಿತ್ಯೇತರರ ಕೈಗೆ ಸಿಕ್ಕಿದ್ರೆ ಹೇಗೆಲ್ಲ ಅಧ್ವಾನ ಎದ್ದು ಹೋಗುತ್ತೆ ಅನ್ನೋದಕ್ಕೆ ಈ ಘಟನೆ ಸಾಕ್ಷಿ. ಅನೇಕ ಲೇಖಕರು, ಸಾಹಿತಿಗಳು, ಹೋರಾಟಗಾರರ ನಿರಂತರ ಹೋರಾಟದ ಫಲವಾಗಿ ಇದೀಗ ಕಸಾಪಗೆ ಅಂಟಿರುವ ಕಳಂಕ ತೊಳೆಯೋದಕ್ಕೆ ಒಂದು ಅವಕಾಶ ಸಿಕ್ಕಿದೆ. ಮುಂದಾದರೂ ಸಾರಸ್ವತ ಲೋಕದ ದಿಗ್ಗಜರು, ಹೋರಾಟಗಾರರು, ಸಾಹಿತ್ಯಾಸಕ್ತರು ಸಾಹಿತ್ಯೇತರರ ಕೈಗೆ ಕನ್ನಡ ಸಾಹಿತ್ಯ ಪರಿಷತ್ತು ಸಿಲುಕದಂತೆ ನೋಡ್ಕೊಳ್ಬೇಕಿದೆ. ಇಲ್ಲವಾದ್ರೆ ಮತ್ತೆ ಭ್ರಷ್ಟತೆಯ ಸುಳಿಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಏಳ ಹೆಸರಿಲ್ಲದಂತಾಗತ್ತೆ. ಉದಾತ್ತ ಧ್ಯೇಯದೊಂದಿಗೆ ಸ್ಥಾಪಿತವಾದ ಕನ್ನಡ ಸಾಹಿತ್ಯ ಪರಿಷತ್ನ ಅಸ್ತಿತ್ವವೇ ಕಳೆದು ಹೋಗುತ್ತೆ. ಕನ್ನಡ ಸಾಹಿತ್ಯ ಪರಿಷತ್ನ ಗೌರವಕ್ಕೆ ಧಕ್ಕೆಯಾದ ಈ ಘಟನೆ ರಾಜ್ಯಾದ್ಯಂತ ಚರ್ಚೆಯ ವಿಷಯವಾಗಿದೆ. ಹಾಗಾದರೆ ಮುಂದೇನು ಅಂತ ನೋಡೋದಾದ್ರೆ, ಕನ್ನಡ ಸಾಹಿತ್ಯ ಪರಿಷತ್ಗೆ ಹೊಸದಾಗಿ ಚುನಾವಣೆ ನಡೆಯುತ್ತಾ ಅಥವಾ ಪರಿಷತ್ ಮತ್ತೆ ರಾಜಕೀಯದ ಬಲೆಗೆ ಸಿಲುಕುತ್ತಾ? ಈ ಪ್ರಶ್ನೆಗೆ ಸಮಯನೇ ಉತ್ತರ ಕೊಡಬೇಕಾಗಿದೆ. ನಮಸ್ಕಾರ.